ಇಲ್ಲೊಂದ್ ಕಾಲಂತೆ, ಇಲ್ಲೊಂದ್ ಕಾಲಂತೆ, ಹೆಂಗ್ ಮಾತಾಡ್ಬಿಟ್ಟ ನೋಡ. ಏ ಗೆಳೆಯ, ಇಲ್ಲೋ.
ಲೋ ಮಿತ್ರ, ಈ ಲವ್ ಮಾಡೋದ್ ಹೆಂಗೋ? ಯಾಕೋ ಗೊತ್ತಿಲ್ಲ ನಿಂಗೆ?
ಆಹಾ, ಇದು ನಿನ್ ಬಾಯಿಂದ ಬರ್ತಾ ಇದ್ಯಾ? ಕೇಳಕ್ಕೆಷ್ಟು ಹಿತವಾಗಿದೆ.
ಕೊಸರು ಬೇಡ, ನೀನು ಲವ್ ಮಾಡೋದ್ ಹೆಂಗೆ ಅಂತ ಹೇಳು.
ಅದು ಹೆಂಗೆ ಅಂದ್ರೆ, ಅದು ಹುಡ್ಗಿನ ಲವ್ ಮಾಡ್ಬೇಕು.
ಇನ್ನ ನಿನ್ ಮಾಡಕ್ ಆಯ್ತದ? ಅದ್ ಹೆಂಗೆ ಅಂತ ಹೇಳು.
ಅದು ಹೆಂಗೆ ಅಂದ್ರೆ,
ವಾ, ನೀನು ದಡ್ಡನೇ. ಕೇಳಿಲಿ, ಊಟ ಮಾಡೋದ್ ಹಿಂಗೆ, ನೀರ್ ಕುಡಿಯೋದ್ ಹಿಂಗೆ, ನಿದ್ದೆ ಮಾಡೋದ್ ಹಿಂಗೆ, ಲವ್ ಮಾಡೋದ್ ಹೆಂಗೆ ಅಂತ ಹೇಳು.
ಆಹಾ, ಇಂಥ ಪ್ರಶ್ನೆ ಪ್ರಪಂಚದಲ್ಲಿ ಮೊದಲನೇ ಬಾರಿ ಕೇಳ್ತಾ ಇದ್ದೀನಿ. ಇದಕ್ಕೆ ಒಸಾಮಾ ಬಿನ್ ಲಾಡನ್ನೇ ಕೇಳ್ಬೇಕು.
ಲೈ, ಗೊತ್ತಾ ಗೊತ್ತಿಲ್ಲ ನಿಂಗೆ?
ಗೊತ್ತಿಲ್ಲ.
ಮತ್ತೆ ಯಾರನ್ನ ಕೇಳ್ಬೇಕು ನಾನು?
ಸೀದಾ ಕಾಲೇಜ್ಗೆ ಹೋಗು, ಅಲ್ಲಿ ಪ್ರಿನ್ಸಿಪಲ್ ಇರ್ತಾರೆ, ಅವ್ರು ತಾನೇ ನಮ್ಗೆಲ್ಲ ಹೇಳ್ಕೊಡೋದು.
ಸರಿ.
ಅವ್ರನ್ನ ಹಿಡ್ಕೊ, ಅವ್ರು ಹೇಳ್ಕೊಡ್ತಾರೆ.
ಎಸ್, ಏನಪ್ಪ?
ಲವ್ ಮಾಡೋದ್ ಹೆಂಗೆ? ಏನ್ ಬ್ಯಾ ಅಂತೀಯ? ಎಲ್ಲಾನು ಹೇಳ್ಕೊಡ್ತೀಯ, ಹಂಗೆ ನಂಗೆ ಇದ್ನು ಹೇಳ್ಕೊಡು.
ಅಯ್ಯಯ್ಯೋ, ಇದು ಹೇಳ್ಕೊಡೋದಲ್ಲಪ್ಪ, ನೋಡಿ ಕಲ್ತ್ಕೊ.
ಮತ್ತೆ ಬತ್ತೀನಿ ತಾಳು.
ಅಯ್ಯಯ್ಯಪ್ಪ, ಯಾರಿಗೇನ್ ಕಾದಿದ್ಯೋ.
ದಿನ ಹಿಂಗೇ ಓಡಾಡ್ತೀನಿ, ನಾನು ಯಾರನ್ನೂ ಕಂಡೇ ಇಲ್ಲಪ್ಪ. ಇವಯ್ಯ ದೊಡ್ಡದಾಗ ಹೇಳ್ಬಿಟ್ಟು ಮರ್ತ್ ಕೆಳಗಿರ್ತಾರೆ ಅಂತ, ಮರ್ತ್ ಕೆಳಗೂ ಇಲ್ಲ ಮ್ಯಾಲೂ ಇಲ್ಲ, ಇನ್ನೆಲ್ಲಿದ್ದಾರೋ? ತಗೊಳಪ್ಪ, ಇಲ್ಲಿ ಹಾಕೊಂಡವ್ರೆ. ಏ, ಏನ್ ಮಾಡ್ತಾ ಇದ್ದೀರಾ?
ಅದು ಅದು
ಅದು ನಾವು ಲವ್ ಮಾಡ್ತಾ ಇದೀವಿ.
ಗಿಲ್ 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 ಗಿಲ್. ಮತ್ತೆ ಯಾಕೆ ನಿಂತ್ಬಿಟ್ರಿ? ಕೂತ್ಕೊಳ್ಳಿ. ನೀವು ಮಾಡಿ, ನಾನು ನೋಡ್ತೀನಿ. ನಾನು ಕಲ್ತ್ಕೋಬೇಕು. ಏನಿದು ಮೂತಿ ನೆಕ್ಕಕ್ಕೆ ಹೋಯ್ತಾ ಇದ್ಯಾ? ಏನ್ ನಿನ್ ಮೂತಿ ಕೊಡ್ತಾರೆ ಹಂಗೆ ನೆಕ್ಕೊಂಡ್ಲಿ ಅಂತ? ಏಯ್, ನಾನು ಲವ್ ಮಾಡು ಅಂತ ಹೇಳಿದ್ದು ಅಷ್ಟ್ ಮಾತ್ರ ಮಾಡು. ಏಯ್, ಮಕ ಏನ್ ನೋಡ್ತೀಯ? ಮಾಡಲೇ, ಮಾಡ್ಲಾ ಲವ್ವ? ಮಾಡು. ತೆಗೆದ್ ಬಿಟ್ಟ ಅಂದ್ರೆ ಏ, ಎಲ್ಲೋಯ್ತಾ ಇದ್ದೀರಾ?
ರೂಪಾ, ಓಡ್ಬಾ ಓಡ್ಬಾ
ಏ, ಇವತ್ ನಿಮ್ಮನ್ ಬಿಡ್ತೀರಾ? ನಿಮ್ಮನ್ ಗಟ್ಟಿ ಕಾಣಿಸ್ತೀನಿ. ಲವ್ ಮಾಡೋದ್ ತೋರ್ಸೋರ್ಗು ಬಿಡಲ್ಲ. ಏ, ನೀವು ಲವ್ ಮಾಡೋದನ್ನ ನಾನು ನೋಡಕ ನಾನ್ ಬಿಡುಕಿಲ್ಲ ಲೇ, ಬಿಡುಕಿಲ್ಲ, ನಾನ್ ಬಿಡುಕಿಲ್ಲ ಲೇ.
ರೂಪಾ, ಆಮೇಲೆ ಸಿಗ್ತೀನಿ, ಫೋನ್ ಮಾಡ್ತೀನಿ, ಓಡು ಓಡು.
ಅಯ್ಯೋ, ತಪ್ಪಿಸ್ಕೊಬಿಟ್ರಲ್ಲ.